ಚನ್ನರಾಯಪಟ್ಟಣ ಕುಂದೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ದೊಡ್ಡ ಕರ್ಡೇವು ಗ್ರಾಮದ ಮಧು ಉಪಾಧ್ಯಕ್ಷರಾಗಿ ಜಕ್ಕೇನಹಳ್ಳಿ ಗ್ರಾಮದ ನಂಜಮ್ಮನವರು ಆಯ್ಕೆಗೊಂಡರು ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕುಂದೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಕರ್ಡೇವು ಮಧುರವರು ಚುನಾಯಿತರಾದರು ಕುಂದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದ ದೇವೇಗೌಡರ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷರಾಗಿದ್ದ ಜೆಎನ್ಆರ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಈ ದಿನ ಚುನಾವಣೆ ನಿಗದಿಯಾಗಿದ್ದು ಈ ದಿನ ನಡೆದ ಚುನಾವಣೆಯಲ್ಲಿ ಎಂಟು ಮತಗಳನ್ನು ಪಡೆದು ಡಿಎಲ್ ಮಧು ಅಧ್ಯಕ್ಷರಾಗಿ ಮತ್ತು ಒಂಬತ್ತು ಮತಗಳನ್ನು ಪಡೆದ ನಂಜಮ್ಮನವರು ಉಪಾಧ್ಯಕ್ಷರಾಗಿ ಚುನಾವಣೆಯಲ್ಲಿ ಜಯ ಸಾಧಿಸಿದರು ಚುನಾವಣಾಧಿಕಾರಿಗಳಾಗಿ ತಾಲೂಕು ಪಂಚಾಯಿತಿ ನಿರ್ವಹಣಾಧಿಕಾರಿಯಾದ ಜಿ ಆರ್ ಹರೀಶ್ ಕಾರ್ಯನಿರ್ವಹಿಸಿದರು ಕುಂದೂರು ಗ್ರಾಮ ಪಂಚಾಯತಿ ಪಿಡಿಯು ಅರುಣ್ ಕುಮಾರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಿ ಮಧು ಉಪಾಧ್ಯಕ್ಷರಾದ ನಂಜಮ್ಮ ನೆಟ್ಟಕೆರೆ ನಾಗರಾಜು ಬಿಎಸ್ಎಸ್ ಮಾಜಿ ಅಧ್ಯಕ್ಷರು ಸಾತೇನಹಳ್ಳಿ ಅನಂತಮೂರ್ತಿ ಅಧ್ಯಕ್ಷರು ಪಿಎಸ್ಎಸ್ ಬಳದರೆಯ ಉದಯಪುರ ಪುನರ್ವಿಕ ಶೋರೂಮ್ನ ಮಾಲೀಕರಾದ ನವೀನ್ ಜೆಡಿಎಸ್ ಮುಖಂಡ ದೇವರಾಜಗೌಡ ಆರ್ಎಂಸಿ ಮಾಜಿ ನಿರ್ದೇಶಕರಾದ ಸತೀಶ್ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ರವಿ ಗ್ಯಾರ್ಹಳ್ಳಿ ರವೀಶ್ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ದೇವೇಗೌಡ ಗ್ಯಾರಹಳ್ಳಿ ದೇವರಾಜೇಗೌಡ ಸತೀಶ್ ದೊಡ್ಡ ದೊಡ್ಡಕರಡೇವು ಆರ್ಎಂಸಿ ಮಾಜಿ ನಿರ್ದೇಶಕರು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕುಂದೂರು ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು